ಈ ವರ್ಷ ತಿರ್ಗದ ಈ ವರ್ಷ ತಿರುಗುವುದಿಲ್ಲ ಹಾಗೂ ಮೇಲೆ ಇದ್ದಾರೆ ಅಂತ ನೆನ್ಪಿಟ್ಕೋ ಯಾರು ಯಾರು ನಿನ್ಗೆ ಆಗುದಿಲ್ಲ ನಿನ್ಗೆ ಆಗ್ತದ ಆಗುದಿಲ್ಲ ನಿನಗೆ ಈ ವರ್ಷ ಬಂದು ನಮ್ಮನ್ನು ಪೀಠದಿಂದ ಇರಿಸ್ತೇವೆ ಅನ್ನುವ ಭಾವನೆಯನ್ನು ಮರೆತು ಒಂದು ನಾಲ್ಕು ವರ್ಷ ಬದುಕಬೇಕೆನ್ನುವ ಆಸೆ ಇದ್ರೆ ಸುಮ್ಮನೆ ನಾವು ಹೇಳ್ದಾಗ ಕೇಳಿದ್ಕೊಂಡು ಮಾತ್ರ ವಿಚಾರ ಗೊತ್ತುಂಟ ಇವರು ಹಿಂದೆ ಬಂದು ಬೆಡ್ತಿನ್ನೋದು ಹೋದದ್ದೇನು ಹೌದು ಈಗ ಬಂದವರಿದ್ದಾರೆ ಇಲ್ಲಿ ಇರುವವರೆಲ್ಲ ಗಜಗಟ್ಟಿ ಗಟ್ಟಿ ಏನು ಹಾಗೆ ಇವರಿಗೆ ಗೊತ್ತಿಲ್ಲ ಅಣ್ಣ ಇಷ್ಟು ಹೊತ್ತು ಗೊತ್ತಾಯ್ತು ಇಷ್ಟು ಹೊತ್ತು ಅವ್ನು ಮಾತಾಡಿದ ಮಾತಾಡಿದಕ್ಕೆಲ್ಲ ಹೂ ಆಗ್ತಾ ಇದ್ದ ಬಿಟ್ರೆ ನೀನ್ ಮಾತಾಡಿದ್ದಂತ ಜುಲ ಕೊನೆಯಾಗಿ ಇತ್ತವ ಗಜ ಗಟ್ಟಿ ಗಜ ಗಟ್ಟಿ ಹೌದು ಅಂತ ಅಂದ್ರೆ ಮಾತಾದ್ರೂ ಅರ್ಥ ಆಯ್ತು ಮಾತಾಡ್ತಿದ್ದೆ ಮಾತಾಡ್ತಾ ಹಾ ನಿಮಗೆ ಮಾತಾಡಲಿಕ್ಕೆ ಬರುವುದಿಲ್ಲ ಅಂತ ನನ್ನ ಆಕ್ಷೇಪ ಅಲ್ಲ ಮತ್ತೆ ಒಂದಷ್ಟಾದರೂ ಮಾತಾಡಿ ಸಾಯಿ ನಾನು ಮಾತಾಡಕ್ಕೆ ಅನುಕೂಲ ಆಗ್ತದೆ ನಿಮ್ಮ ಹಣೆ ಬರುವ ಈ ಚಂದದ ಗೊತ್ತುಂಟಾ ಸ್ವರ ಉಂಟೆ ನುಡಕಾನಕಾಗಿ ಓದಲೆಲ್ಲ ಕೂಗತಾ ಇದ್ರೆ ಮುಂದಿರೋವರ ಮಾತಾಡೋದಕ್ಕಾದರೂ ಬಿಡ್ತಿರಾ ನಿಮ್ಮಿ ನಿಮ್ಮ ನಾನು ತಾಮನ ಹಾ ಇವತ್ತು ಈ ವರ್ಷ ಜೋಡಿ ಮಾತ್ರ ಹೌದು ನಿಮ್ಮ ಬಿಟ್ಟು ಮಾಮ ಇപ്പുറ ಎಲ್ಲೆ ಹೋದ್ರ ಸ್ವರದಲ್ಲಿ ಮೇಲೆ ಬಿಳ್ತೇವೆ ಯಮ್ಮ ಹಾಗಂತ ತಿರುಗಲಿಕ್ಕೆ ನಾವು ಕಡಿಮೆಯ